ಎಲ್ಲರಿಗೂ ನಮಸ್ಕಾರಗಳು. ನನ್ನದೇ ರಚನೆಯ ಕವನ ಚದುರಂಗ. ಬಂದಾಗ ಬಂದ ಬಂಧ ಇರುವುದೆಂದುಕೊಂಡರೆ ಹೋಗುವವರೆಗೆ, ಬಂದಾಗ ಬಂದ ಬಂಧ ಇರುವುದೆಂದುಕೊಂಡರೆ ಹೋಗುವವರೆಗೆ, ಕೊಡಬೇಕಲ್ಲವೇ ಬೆಲೆ ಪೂರ್ವಜನ್ಮಕ್ಕಂಟಿದ ಪಾಪಕರ್ಮಗಳಿಗೆ, ಕೊಡಬೇಕಲ್ಲವೇ ಬೆಲೆ ಪೂರ್ವಜನ್ಮಕ್ಕಂಟಿದ ಪಾಪಕರ್ಮಗಳಿಗೆ. ಗೀಜಗದಂತೆ ಕಟ್ಟಿದ್ದರೂ ಗೂಡ ಯಾರದೋ ಪೊಳ್ಳು ನೋಟಕ್ಕದು ಘಾಸಿ. ಗೀಜಗದಂತೆ ಕಟ್ಟಿದ್ದರೂ ಗೂಡ ಯಾರದೋ ಪೊಳ್ಳು ನೋಟಕ್ಕದು ಘಾಸಿ. ಕನಸಿದರು ಕನವರಿಸಿದರು ಕಂಡದ್ದಷ್ಟೇ ಅವಿನಾಶಿ. ಕನಸಿದರು ಕನವರಿಸಿದರು ಕಂಡದ್ದಷ್ಟೇ ಅವಿನಾಶಿ. ಎಷ್ಟು ಜತನ ಮಾಡಿದರೇನು ನಾನೆಂಬ ಅಹಂಗೆ ಅದು ಸಾಟಿ. ಎಷ್ಟು ಜತನ ಮಾಡಿದರೇನು ನಾನೆಂಬ ಅಹಂಗೆ ಅದು ಸಾಟಿ. ಭೇದಿಸಲಾಗದು ಕಣ್ಣಲ್ಲಿ ಕಾಣುವ ಭಾವದ ಚಾಟಿ. ಭೇದಿಸಲಾಗದು ಕಣ್ಣಲ್ಲಿ ಕಾಣುವ ಭಾವದ ಚಾಟಿ. ನನ್ನದೆಂದು ಹೊರಟರೆ ಮರೀಚಿಕೆಯ ಪಾಠ. ನನ್ನದೆಂದು ಹೊರಟರೆ ಮರೀಚಿಕೆಯ ಪಾಠ. ಮಣ್ಣು ಮುಟ್ಟುವವರೆಗೂ ನನ್ನದೆಂಬ ತಾಕಲಾಟ. ಮಣ್ಣು ಮುಟ್ಟುವವರೆಗೂ ನನ್ನದೆಂಬ ತಾಕಲಾಟ. ಧನ್ಯವಾದಗಳು.